ನಾವು ಉಪಯೋಗಿಸುವಂತಹ ಬೈಕ್ ಆಗಲಿ, ಕಾರ್ ಆಗಲಿ, ಸ್ವಲ್ಪ ದೂರ ಓಡಿಸಿದ ನಂತರ ಇಂಜಿನ್ ಹೀಟ್ ಆಗಕ್ಕೆ ಶುರುವಾಗುತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ, ಸ್ವಲ್ಪ ದೂರ ಹೋದ ನಂತರ ಅದಕ್ಕೆ ರೆಸ್ಟ್ ಕೊಟ್ಟು ಇಂಜಿನ್ ಕೂಲ್ ಆದ ನಂತರ ಅದನ್ನು ಮತ್ತೆ ಉಪಯೋಗಿಸಕ್ಕೆ ಶುರು ಮಾಡ್ತೀವಿ. ಆದರೆ ಮನುಷ್ಯನ ದೇಹದಲ್ಲಿರುವಂತಹ ಹೃದಯ ಅನ್ನೋದೇನಿದೆ, ಅದು ಗರ್ಭಾವಸ್ಥೆಯಲ್ಲಿ ತನ್ನ ಕಾರ್ಯವನ್ನ ಶುರು ಮಾಡಿದ್ರೆ ಮನುಷ್ಯ ಬದುಕಿರುವವರೆಗೂ ಸಹ ಅದು ಹೃದಯ ಮಿಡಿತಾನೇ ಇರುತ್ತೆ. ನಾವು ಮಲಗಿರ್ಲಿ, ಎದ್ದಿರ್ಲಿ, ಓಡಾಡ್ತಾ ಇರಲಿ, ನಾವು ಎಲ್ಲ ಏನೇ ಕೆಲಸ ಮಾಡಿದ್ರೂ ನಮ್ಮ ಜೊತೆಗೆ ಅದರ ಬಡಿತ ಕಂಟಿನ್ಯೂ ಆಗ್ತಾನೆ ಇರುತ್ತೆ. ಇಷ್ಟು ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಒಂದು ನಮ್ಮ ಹೃದಯದವನ್ನ ನಾವು ಸಂರಕ್ಷಣೆ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ, ಅದಕ್ಕೆ ಒತ್ತಡವನ್ನ ನೀಡದೆ ಹೋದ್ರೆ ನಾವು ಹೃದಯವನ್ನ ಕಾಪಾಡಲಿಕೊಳ್ಳಿಕ್ಕೆ ಸಾಧ್ಯ ಇದೆ.
ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಊಟ ಬಲ್ಲವನಿಗೆ ರೋಗವಿಲ್ಲ. ನಮ್ಮ ಆಹಾರ ಕ್ರಮ ಸರಿಯಾಗಿದ್ರೆ ಯಾವುದೇ ರೋಗಗಳು ನಮ್ಮನ್ನ ಬಾಧಿಸೋದಿಲ್ಲ. ಅದೇ ರೀತಿ ನಾವು ಪಾಲಿಸುವಂತಹ ತಪ್ಪಾದ ಆಹಾರ ಕ್ರಮಗಳಿಂದಾನೇ ನಮ್ಮ ಹೃದ್ರೋಗ ಸಂಬಂಧಿ ರೋಗಗಳು ಕೂಡ ಬರುತ್ತೆ. ಅವುಗಳಲ್ಲಿ ಮುಖ್ಯವಾಗಿ ಗುರುತಿಸಬೇಕು ಅಂತಂದ್ರೆ ಅತಿಯಾದ ಜಿಡ್ಡಿನ ಪದಾರ್ಥಗಳ ಸೇವನೆ. ಈಗ ನಾವು ನೋಡ್ತಾ ಇರೋ ಹಾಗೆ ಬೇಕರಿ ಪದಾರ್ಥಗಳು, ರಿಫೈನ್ಡ್ ಆಯಿಲ್ ಇಂದ ತಯಾರಿಸಿದಂತಹ ಪದಾರ್ಥಗಳು, ಡಾಲ್ಡಾದಿಂದ ಮಾಡಿದಂತಹ ಕರಿದ ತಿಂಡಿ ತಿನಿಸುಗಳು, ಇವೆಲ್ಲವುಗಳನ್ನ ಸೇವಿಸೋದ್ರಿಂದಾಗಿ ಶರೀರದಲ್ಲಿ ಕಫ ಜಾಸ್ತಿ ಆಗುತ್ತೆ, ಜೊತೆಗೆ ಕೊಬ್ಬಿನ ಅಂಶ ಕೂಡ ಹೆಚ್ಚಾಗುತ್ತೆ. ಇವುಗಳಿಂದಾಗಿ ಹಾರ್ಟ್ ಅಲ್ಲಿ ರಕ್ತನಾಳಗಳು ಬ್ಲಾಕೇಜ್ ಆಗ್ತವೆ. ಇವುಗಳಿಂದ ಕೂಡ ತೊಂದರೆ ಉಂಟಾಗುತ್ತೆ. ಅತಿಯಾದ ಉಪ್ಪು, ಹುಳಿ, ಖಾರದ ಸೇವನೆ. ನಾವೀಗ ನೋಡ್ತಾ ಇರೋ ಹಾಗೆ ಸ್ಪೈಸಿ ಐಟಮ್ಗಳು, ಅತಿಯಾದಂತಹ ಮಸಾಲಾ ಪದಾರ್ಥಗಳನ್ನ ಬಳಸ್ತಾ ಇರೋದ್ರಿಂದ ಜನಗಳು, ಇವುಗಳಿಂದಾಗಿ ಹೆಚ್ಚಾಗುವಂತಹ ಪಿತ್ತ ಏನಿದೆ ಅದು ರಕ್ತವನ್ನ ಕೆಡಿಸುತ್ತೆ, ಅಶುದ್ಧ ಮಾಡುತ್ತೆ ಅಂತ ಹೇಳ್ತೀವಿ. ಸೊ ಇವುಗಳಿಂದ ಕೂಡ ಹಾನಿ ಆಗುತ್ತೆ. ಅಭಿಸಂಧಿ ಆಹಾರಗಳು ಅಂತ ಹೇಳಿ ಹೇಳ್ತೀವಿ. ಅಂದ್ರೆ ಮೊಸರು, ಪನೀರ್, ಇವುಗಳೆಲ್ಲವೂ ಕೂಡ ಏನ್ ಮಾಡುತ್ತೆ ಅಂತಂದ್ರೆ ಶರೀರದಲ್ಲಿ ಕಫವನ್ನ ಹೆಚ್ಚಿಸಿ ಆ ಒಂದು ರಕ್ತನಾಳಗಳಲ್ಲಿ ಒಂದು ಬ್ಲಾಕೇಜ್ ಅನ್ನ ಮಾಡ್ತವೆ. ಇವುಗಳಿಂದಾಗಿ ಕೂಡ ರಕ್ತ ಸಂಚಾರ ಎಫೆಕ್ಟ್ ಆಗುತ್ತೆ. ನಂತರ ಹೇಳುವಂತಹ ಮುಖ್ಯ ಕಾರಣ ವಿರುದ್ಧ ಆಹಾರ. ತಪ್ಪಾದ ಕ್ರಮದಲ್ಲಿ ಆಹಾರಗಳನ್ನ ಮಿಕ್ಸ್ ಮಾಡಿ ತಪ್ಪಾದ ಕಾಂಬಿನೇಷನ್ಗಳಲ್ಲಿ ಅವುಗಳನ್ನ ಸೇವಿಸುವಂತಹದ್ದು. ಉದಾಹರಣೆಗೆ ಹುಳಿಯಾದಂತಹ ಹಣ್ಣುಗಳಿಂದ ಮಾಡಿದಂತಹ ಮಿಲ್ಕ್ ಶೇಕ್ ಇರ್ಬೋದು. ಇಂಥವುಗಳ ಕಾಂಬಿನೇಷನ್ಗಳನ್ನ ನಾವು ಮಾಡೋದ್ರಿಂದಾಗಿ ಇವುಗಳು ಅಜೀರ್ಣಕ್ಕೆ ಕಾರಣ ಆಗತ್ತೆ. ಈ ಅಜೀರ್ಣದಿಂದಾಗಿ ಈವನ್ ಹೃದಯದ ಆರೋಗ್ಯ ಕೂಡ ಎಫೆಕ್ಟ್ ಆಗುತ್ತೆ. ಅಧ್ಯಶನ. ಅಧ್ಯಶನ ಅಂತಂದ್ರೆ ಮುಂಚೆ ತಿಂದಂತಹ ಆಹಾರ ಜೀರ್ಣ ಆಗುವಂತಹ ಮೊದಲೇ ಪದೇ ಪದೇ ಮತ್ತೆ ಆಹಾರವನ್ನ ಸೇವಿಸುವಂತದ್ದು. ಇದು ಒಂದು ಪ್ರಮುಖ ಕಾರಣ ಅಂತಾನೆ ಹೇಳ್ಬೋದು. ಇದರಿಂದಾಗಿ ಅಜೀರ್ಣದಿಂದ ಉಂಟಾಗುವಂತಹ ಎಲ್ಲ ಸಮಸ್ಯೆಗಳು ಉಂಟಾಗತ್ತೆ. ಜೊತೆಗೆ ಹೃದ್ರೋಗಕ್ಕೆ ಕೂಡ ಇದು ಒಂದು ಮುಖ್ಯ ಕಾರಣ. ಅತಿಯಾದಂತಹ ಸಿಹಿ ಪದಾರ್ಥಗಳ ಸೇವನೆ, ಈಗ ಹೆಚ್ಚಾಗಿರುವಂತಹ ಸ್ವೀಟ್ಸ್ಗಳು, ಅತಿಯಾದ ಸಕ್ಕರೆಯ ಅಂಶಗಳನ್ನ ತಿನ್ನುವಂತಹದ್ದು, ಕಾರ್ಬೋನೇಟೆಡ್ ಅಥವಾ ಕೋಲ್ಡ್ ಡ್ರಿಂಕ್ಸ್ಗಳನ್ನ ಕುಡಿಯುವಂತಹದ್ದು, ಇವುಗಳಿಂದಾಗಿ ಅಜೀರ್ಣಕ್ಕೆ ಕಾರಣ ಆಗತ್ತೆ, ದೋಷಗಳು ಏರುಪೇರಾಗ್ತವೆ, ಇವುಗಳು ಹೃದಯದ ಆರೋಗ್ಯಕ್ಕೂ ಕೂಡ ಒಳ್ಳೆಯದಲ್ಲ. ಅನಿಯಮಿತ ಆಹಾರ ಕ್ರಮಗಳು, ಯಾವ್ಯಾವುದೋ ಟೈಮ್ನಲ್ಲಿ ಆಹಾರವನ್ನು ಸೇವಿಸುವಂತಹದ್ದು, ಇರೆಗ್ಯುಲರ್ ಫುಡ್ ಪ್ಯಾಟರ್ನ್ಸ್ಗಳೇನಿದೆ ಮತ್ತು ಆಹಾರ ಸೇವನೆಯ ಕ್ರಮ ಕೂಡ ಬದಲಾಗಿದೆ. ಈಗ ಟಿವಿಯನ್ನು ನೋಡಿಕೊಂಡು ಅಥವಾ ಮೊಬೈಲನ್ನು ನೋಡಿಕೊಂಡು ಸೇವಿಸುವಂತಹದ್ದು, ಈ ತರದ ಅನಿಯಮಿತವಾದಂತಹ ಆಹಾರ ಕ್ರಮಗಳನ್ನು ಫಾಲೋ ಮಾಡ್ತಿರೋದ್ರಿಂದ ಕೂಡ ಹೃದಯದ ಆರೋಗ್ಯ ಹಾಳಾಗ್ತಾ ಇದೆ. ಜೊತೆಗೆ ಅಸಾತ್ಮ್ಯ ಆಹಾರ ಅಂತ ಹೇಳ್ತೀವಿ. ಅಂದ್ರೆ ತನಗೆ ಒಗ್ಗಿಲ್ಲದಂತಹ ಆಹಾರಗಳನ್ನ ಸೇವಿಸೋದ್ರಿಂದಾಗಿ ಕೂಡ ಹೃದಯದ ಆರೋಗ್ಯ ಮಾತ್ರ ಅಲ್ಲ, ನಮ್ಮ ಇಡೀ ಶರೀರದ ಆರೋಗ್ಯ ಕೂಡ ಹಾಳಾಗತ್ತೆ. ಉದಾಹರಣೆಗೆ ಈಗ ಫ್ಯಾಷನ್ ಆಗಿರುವಂತಹ ಕಿಣ್ವ ಅಥವಾ ಓಟ್ಸ್ ಇರ್ಬೋದು, ಮಾಚ, ಇಂಥವುಗಳ ಒಂದು ಆಕರ್ಷಣೆಗೆ ಇಂದಿನ ಯುವಜನತೆ ಬೀಳ್ತಾ ಇದ್ದಾರೆ. ಇವುಗಳು ಕೂಡ ಶರೀರಕ್ಕೆ ಮತ್ತು ಹೃದಯಕ್ಕೆ ಹಾನಿಯನ್ನು ಉಂಟು ಮಾಡುತ್ತವೆ. ಅತಿಯಾದಂತಹ ಮದ್ಯ ಸೇವನೆ. ಸೊ ಈಗ ಬಂದಿರುವಂತಹ ವೀಕೆಂಡ್ ಪಾರ್ಟಿ ಕಲ್ಚರ್ ಏನಿದೆ, ಇವುಗಳಿಂದಾಗಿ ಯುವಜನರು ಅತಿಯಾದಂತಹ ಮದ್ಯ ಸೇವನೆಯನ್ನು ಮಾಡ್ತಾ ಇದ್ದಾರೆ. ಇವುಗಳು ಕೂಡ ಒಂದು ಜನರಲ್ ಹೆಲ್ತ್ನ ಅಪ್ಸೆಟ್ ಮಾಡುತ್ತವೆ. ಹಾಗಾಗಿ ಹಾರ್ಟ್ ಪ್ರಾಬ್ಲಮ್ಸ್ಗಳು ನಮ್ಮಲ್ಲಿ ಈಗ ಹೆಚ್ಚಾಗ್ತಾ ಇದ್ದಾವೆ.
ಅಧ್ಯಯನಗಳ ಪ್ರಕಾರ 5 ಹಾರ್ಟ್ ಅಟ್ಯಾಕ್ ಪೇಷಂಟ್ಗಳು ಬಂದರೆ ಅದರಲ್ಲಿ ಒಂದು ಹಾರ್ಟ್ ಅಟ್ಯಾಕ್ ಪೇಷಂಟು 30 ಅಥವಾ 40 ವಯಸ್ಸಿಗಿಂತ ಕಮ್ಮಿ ಇರುವಂಥ ಪೇಷಂಟ್ಗಳನ್ನ ನೋಡ್ತಿದ್ದೀವಿ. ಈ ಹಾರ್ಟ್ ಅಟ್ಯಾಕ್ಗಳಿಗೆ 4 ಎಸ್ಗಳಾಗಿ ಕಾರಣಗಳನ್ನ ನೆನ್ಪಿಟ್ಕೋಬಹುದು. ಮೊದಲನೇದು ಸೆಡೆಂಟರಿ ಲೈಫ್ ಸ್ಟೈಲ್ ಅಥವಾ ಸಿಟ್ಟಿಂಗ್ ಅಂತ ಹೇಳ್ತೀವಿ. ಎರಡನೇದು ಸ್ಲೀಪ್, ಮೂರನೇದು ಸ್ಮೋಕಿಂಗ್, ನಾಲ್ಕನೇದು ಸ್ಟ್ರೆಸ್. ಈ ಸಿಟ್ಟಿಂಗ್ ಅಥವಾ ಸೆಡೆಂಟರಿ ಲೈಫ್ ಸ್ಟೈಲ್ ಅಂದರೆ ಅತಿ ಹೆಚ್ಚು ಕಾಲ ಕೂತು ಕಾಲವನ್ನು ಕಳೆಯುವಂಥದ್ದು, ಅಥವಾ ಕೂತು ಕೆಲಸ ಮಾಡುವಂಥದ್ದು, ಅಥವಾ ದೈಹಿಕವಾಗಿ ತಮ್ಮಂತಾವು ಯಾವುದೇ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳದಲ್ಲೇ ಇರುವಂಥದ್ದು. ಇಂಥದ್ದನ್ನು ನಾವು ಅವ್ಯಾಯಾಮ ಅಂತ ಹೇಳ್ತೀವಿ. ಇದರಿಂದಾಗಿ ಯುವಜನತೆಯಲ್ಲಿ ಅಥವಾ ಮಧ್ಯವಯಸ್ಕರಲ್ಲಿ ಕಫದೋಷ ಹೆಚ್ಚಾಗತ್ತೆ, ಹಾಗೇನೆ ಕೊಬ್ಬಿನ ಅಂಶ ಹೆಚ್ಚಾಗತ್ತೆ. ಹಾಗೇನೆ ಇನ್ನೊಂದು ಸೆಟ್ ಆಫ್ ಯುವಜನತೆ ಪಾಲಿಸುವಂಥದ್ದು ಅತಿಯಾದ ವ್ಯಾಯಾಮ. ಈಗಿನ ಯುವಜನತೆಗೆ ಆಕರ್ಷಣೆಯಾಗುವಂಥದ್ದು ಬಾಡಿ ಬಿಲ್ಡಿಂಗ್ ಆಗಿರ್ಬೋದು, ವಿಗರಸ್ ಎಕ್ಸಸೈಸ್ಗಳಾಗಿರ್ಬೋದು. ಇವುಗಳು ಅತಿಯಾದ ವಾತದೋಷವನ್ನು ದೇಹದಲ್ಲಿ ಹೆಚ್ಚು ಮಾಡುತ್ತೆ, ಹಾಗೇನೆ ಹೃದಯದ ಮೇಲೆ ಬಹಳಷ್ಟು ಒತ್ತಡವನ್ನು ಹಾಕುತ್ತೆ. ಹಾಗೇನೆ ಇನ್ನೊಂದು ಸೆಟ್ ಆಫ್ ಯುವಜನತೆ ಪಾಲಿಸುವಂಥದ್ದು ಅನಿಯಮಿತ ವ್ಯಾಯಾಮ. ಅಂದ್ರೆ ಸರಿಯಾದ ಕ್ರಮಬದ್ಧವಾಗಿ ಸರಿಯಾದ ಕಾಲದಲ್ಲಿ ವ್ಯಾಯಾಮವನ್ನ ಮಾಡದಲ್ಲೇ ಇರುವಂಥದ್ದು. ಇದು ಕೂಡ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಒಂದು ಕಾರಣ ಆಗಿದೆ. ಇನ್ನು ಎರಡನೇ ಎಸ್ ನೋಡೋದಾದ್ರೆ ಸ್ಲೀಪ್, ಕ್ರಮಬದ್ಧವಾದ ಅಥವಾ ಸ್ಲೀಪ್ ಪ್ಯಾಟರ್ನ್ ನ ಫಾಲೋ ಮಾಡದಲ್ಲೇ ಇರುವಂಥದ್ದು. ಉದಾಹರಣೆಗೆ ಬೆಳಗ್ಗೆ ಹೊತ್ತು ಲೇಟಾಗಿ ಏಳೋದು, ಇದರಿಂದಾಗಿ ಕಫದೋಷ ಹೆಚ್ಚಾಗತ್ತೆ. ಹಾಗೇನೆ ರಾತ್ರಿ ಹೊತ್ತು ತಡವಾಗಿ ಮಲಗುವಂಥದ್ದು, ಇದರಿಂದಾಗಿ ವಾತದೋಷ ಹೆಚ್ಚಾಗತ್ತೆ. ಅದಲ್ಲದೆ ಹಗಲೊತ್ತು ನಿದ್ದೆ ಮಾಡುವಂಥದ್ದು, ಇದರಿಂದಾಗಿ ದೋಷಗಳು ಸಮತೋಲನವನ್ನ ಕಳೆದುಕೊಳ್ಳುತ್ತೆ. ಹಾಗೇನೆ ಕೊಬ್ಬಿನ ಅಂಶ ಹೆಚ್ಚಾಗತ್ತೆ, ತೂಕ ಹೆಚ್ಚಾಗತ್ತೆ. ಇವೆಲ್ಲವೂ ಕೂಡ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಕಾರಣವಾಗುತ್ತೆ. ಇನ್ನು ಮೂರನೇ ಎಸ್ ನೋಡೋದಾದ್ರೆ ಸ್ಮೋಕಿಂಗ್.
ಈಗಿನ ಯುವಜನತೆ ಬಹಳಷ್ಟು ಪ್ರಮುಖವಾಗಿ ಸ್ಮೋಕಿಂಗ್ ಅಥವಾ ತಂಬಾಕು ಇದಕ್ಕೆ ಎಕ್ಸ್ಪೋಸ್ ಆಗೋದನ್ನ ನೋಡ್ತಾ ಇದ್ದೀವಿ. ಈ ಟೊಬ್ಯಾಕೋ ಕನ್ಸಂಪ್ಷನ್ ಇಂದ ರಕ್ತದ ಸಾಂದ್ರತೆ ಹೆಚ್ಚಾಗುತ್ತೆ. ರಕ್ತನಾಳಗಳಲ್ಲಿ ರಕ್ತವು ಸರಾಗವಾಗಿ ನೀರಿನಂತೆ ಚಲಿಸ್ತಾ ಇರಬೇಕು. ಯಾವಾಗ ರಕ್ತದ ಸಾಂದ್ರತೆ ಹೆಚ್ಚಾಗುತ್ತೆ, ಇದರಿಂದ ಹೃದಯ ಸಂಬಂಧಿ ಕಾಯಿಲೆಗಳು ಹೆಚ್ಚಾಗುತ್ತೆ. ಒಟ್ಟಾರೆಯಾಗಿ ಈ ವಿಹಾರಗಳಲ್ಲಿ ನೋಡೋದಾದ್ರೆ ಈ ಎಲ್ಲ ವಿಹಾರಗಳಿಂದ ದೇಹದಲ್ಲಿ ಕಫಾಂಶ ಹೆಚ್ಚಾಗುತ್ತೆ ಹಾಗೂ ಕೊಬ್ಬಿನ ಅಂಶ ಹೆಚ್ಚಾಗುತ್ತೆ. ಇವುಗಳು ರಕ್ತನಾಳಗಳಲ್ಲಿ ಶೇಖರಣೆಯಾಗ್ತಾ ಹೋಗೋದ್ರಿಂದ ರಕ್ತಕ್ಕೆ ರಕ್ತವನ್ನು ಪೂರೈಸುವಂತಹ ಕೊರೊನರಿ ಆರ್ಟರಿಯಲ್ಲಿ ಶೇಖರಣೆಯಾದಂತಹ ಕೊಬ್ಬಿನ ಅಂಶ ಬ್ಲಾಕೇಜ್ ಅನ್ನ ಮಾಡಬಹುದು. ಇದರಿಂದಾಗಿ ಹೃದಯ ಸಂಬಂಧಿ ಕಾಯಿಲೆಗಳು ಉಂಟಾಗುತ್ತೆ. ಒಟ್ಟಾರೆಯಾಗಿ ನೋಡೋದಾದ್ರೆ ಈ ವಿಹಾರಗಳಲ್ಲಿ ದೇಹದಲ್ಲಿ ದೋಷದ ಸಮತೋಲನೆ ಏರುಪೇರಾಗುತ್ತೆ, ಹಾಗೇನೆ ಕಫದ ಅಂಶ ಹೆಚ್ಚಾಗುತ್ತೆ ಹಾಗೂ ಕೊಬ್ಬಿನ ಅಂಶ ಹೆಚ್ಚಾಗುತ್ತೆ. ಈ ಬೇಡವಾದಂತಹ ಕೊಬ್ಬಿನ ಅಂಶ ದೇಹದಲ್ಲಿ ಹೆಚ್ಚಾಗೋದ್ರಿಂದ ರಕ್ತನಾಳಗಳಲ್ಲಿ ಶೇಖರಣೆಯಾಗ್ತಾ ಹೋಗುತ್ತೆ. ಹೃದಯಕ್ಕೆ ರಕ್ತವನ್ನು ಪೂರೈಸುವ ಮತ್ತು ಆಮ್ಲಜನಕವನ್ನು ಪೂರೈಸುವ ಕೊರೊನರಿ ಆರ್ಟರಿಯಲ್ಲಿ ಇಂತಹ ಕೊಬ್ಬಿನ ಅಂಶಗಳು ಶೇಖರಣೆಯಾದಾಗ ಹೃದಯಕ್ಕೆ ಸರಿಯಾಗಿ ರಕ್ತ ಸಂಚಲನೆ ಆಗದೆ ಬ್ಲಾಕೇಜ್ ಆಗೋದನ್ನ ಕಾಣ್ತೀವಿ. ಇದರಿಂದಾಗಿ ಹೃದಯ ಸಂಬಂಧಿ ಕಾಯಿಲೆಗಳು ಅಥವಾ ಹೃದಯಾಘಾತದಂತಹ ಕಾಯಿಲೆಗಳು ಹೆಚ್ಚಾಗಿ ಕಂಡುಬರ್ತಿವೆ.
ಇತ್ತೀಚಿನ ದಿನಗಳಲ್ಲಿ ಯುವಜನರಲ್ಲಿ ಮಾನಸಿಕ ಒತ್ತಡ, ಮಾನಸಿಕ ಉದ್ವೇಗಗಳು ತುಂಬಾ ಹೆಚ್ಚಾಗ್ತಾ ಇದೆ. ಇದು ಯಾಕೆ ಅಂತ ನೋಡಿದ್ರೆ, ಒಂದು ಅತಿ ಬೇಗ ಸಂತೋಷವನ್ನು ಪಡ್ತಾರೆ, ಅತಿ ಬೇಗ ದುಃಖವನ್ನು ಪಡ್ತಾರೆ, ಅತಿ ಬೇಗ ಅವರು ತಮ್ಮ ಯಾವುದೇ ಒಂದು ಕಾರ್ಯಗಳನ್ನ ಮಾಡಲಿಕ್ಕೆ ಒಂದು ಧೈರ್ಯವನ್ನ ಕಳ್ಕೊಳ್ತಾ ಇದ್ದಾರೆ. ಅಂದ್ರೆ ನಮ್ಮಲ್ಲಿರುವಂತಹ ಕಾನ್ಫಿಡೆನ್ಸ್ ಲೆವೆಲ್ ಇಲ್ದಲೇ ಇರುವಂಥದ್ದು, ಅಥವಾ ಎಕ್ಸ್ಪೋಜರ್ ಇಲ್ಲದೆ ಇರುವಂಥದ್ದು, ಅಥವಾ ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರುವಂಥದ್ದು ಇದಕ್ಕೆ ಮುಖ್ಯವಾದಂತಹ ಕಾರಣ. ನಾವು ಕೆಲಸದ ಜಾಗದಲ್ಲಿಯೂ ಒತ್ತಡದಲ್ಲಿದ್ದೇವೆ, ನಾವು ವ್ಯಾಪಾರ ಮಾಡುವ ಜಾಗದಲ್ಲೂ ಒತ್ತಡದಲ್ಲಿದ್ದೇವೆ, ಮನೆಯಲ್ಲೂ ನಾವು ಒತ್ತಡದ ಬದುಕನ್ನ ಜೀವಿಸ್ತಾ ಇದ್ದೀವಿ. ಈ ಒತ್ತಡ ಅನ್ನುವಂಥದ್ದು ನಮಗೆ ಉದ್ವೇಗವನ್ನು ಕೊಡುತ್ತೆ, ಮಾನಸಿಕ ಖಿನ್ನತೆಗೆ ಒಳಗಾಗಬಹುದು. ಇದರಿಂದಲೂ ಸಹ ನಮ್ಮ ದೇಹದಲ್ಲಿ ಶಾರೀರಿಕವಾಗಿ ಏರುಪೇರುಗಳು ಶುರುವಾಗ್ತವೆ. ಯಾವಾಗ ನಮ್ಮ ಒತ್ತಡ ಜಾಸ್ತಿ ಆಗತ್ತೆ, ನಮ್ಮ ಮಾನಸಿಕ ಸದೃಢತೆ ಇರುವುದಿಲ್ಲ, ನಮ್ಮ ರಕ್ತದ ಒತ್ತಡ ಆಗಿರಬಹುದು ಹಾಗೂ ನಮ್ಮ ದೇಹದಲ್ಲಿರುವಂತಹ ಅಂಗಾಂಗಗಳು ಅಂದ್ರೆ ಈಗ ಲಿವರ್ ಆಗಿರ್ಬೋದು, ಪ್ಯಾಂಕ್ರಿಯಾಸ್ ಆಗಿರ್ಬೋದು, ಕಿಡ್ನಿ ಆಗಿರ್ಬೋದು, ಇವುಗಳ ಕಾರ್ಯಕ್ಷಮತೆ ವ್ಯತ್ಯಾಸವಾಗಲಿಕ್ಕೆ ಶುರುವಾಗುತ್ತೆ. ಈ ಮಾನಸಿಕ ತೊಂದರೆಗಳಿಂದಲೂ ಸಹ ನಮಗೆ ಹೃದಯಾಘಾತವಾಗುವಂತಹ ಸಾಧ್ಯತೆಗಳು ಅತಿ ಹೆಚ್ಚು. ನಮಗೆ ಒಂದು ಸಲಹೆ ಕೊಡುವಂಥವರು ನಮ್ಮಲ್ಲಿ ಇವತ್ತು ಕಮ್ಮಿ ಆಗ್ತಾ ಇದ್ದಾರೆ. ಈಗ ನ್ಯೂಕ್ಲಿಯರ್ ಫ್ಯಾಮಿಲೀಸ್ ಆಗಿದೆ. ಅಂದ್ರೆ ತುಂಬು ಕುಟುಂಬಗಳು ಕಮ್ಮಿ ಆದಂತೆ ನಮ್ಮಲ್ಲಿ ಅತಿ ಹೆಚ್ಚು ಒತ್ತಡದ ಬದುಕನ್ನು ನಾವು ಜೀವಿಸಲಿಕ್ಕೆ ಶುರು ಮಾಡಿದ್ದೇವೆ. ಈ ಒಂದು ಮಾನಸಿಕ ಕಾಯಿಲೆಗಳಿಂದಲೂ ಸಹ ಹೃದಯದ ಸಮಸ್ಯೆಗಳು ಹಾಗೂ ಹೃದಯಾಘಾತ ಆಗುವಂತಹ ಸಾಧ್ಯತೆ ಅತಿ ಹೆಚ್ಚು. ಇದರ ಜೊತೆ ಜೊತೆಗೆ ನೋಡೋದಾದ್ರೆ ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿಯೇ ನಮ್ಮ ಯುವಜನರಿಗೆ ಇಂದು ಮಧುಮೇಹ ಕಾಯಿಲೆ ಆಗಿರ್ಬೋದು, ರಕ್ತದ ಒತ್ತಡದ ಕಾಯಿಲೆ ಆಗಿರ್ಬೋದು, ಥೈರಾಯ್ಡ್ ಸಮಸ್ಯೆಗಳಾಗಿರ್ಬೋದು, ಪ್ಯಾಂಕ್ರಿಯಾಸ್ ಸಮಸ್ಯೆಗಳಾಗಿರ್ಬೋದು, ಲಿವರ್ ಸಮಸ್ಯೆಗಳಾಗಿರ್ಬೋದು, ಇದನ್ನೆಲ್ಲ ಕಾಣ್ತಾ ಇದ್ದೇವೆ. ಇದು ಮಾನಸಿಕ ಒತ್ತಡದಿಂದಲೂ ಸಹ ಹೆಚ್ಚಾಗುವಂತಹ ಲಕ್ಷಣಗಳಿರ್ತವೆ. ಈ ಒಂದು ಕಾಯಿಲೆಗಳಿಂದಲೂ ಸಹ ಹೃದಯಾಘಾತ ಆಗುವ ಸಾಧ್ಯತೆಗಳು ಹೆಚ್ಚು. ಇದರ ಜೊತೆ ಜೊತೆಗೆ ನಮ್ಮ ಅನುವಂಶೀಯವಾಗಿ ಬಂದಂತಹ ಕಾಯಿಲೆಗಳು, ಅಂದ್ರೆ ಹುಟ್ಟುವಳಿಕೆಯಿಂದನೇ ಹೃದಯದಲ್ಲಾಗಿರಬಹುದು ಅಥವಾ ರಕ್ತನಾಳಗಳಲ್ಲಾಗಿರ್ಬೋದು ಇರುವಂತಹ ತೊಂದರೆಗಳನ್ನು ಸಹ ನಮ್ಮ ಹೃದಯಾಘಾತಕ್ಕೆ ಒಂದು ಪ್ರಮುಖವಾದ ಕಾರಣ ಆಗಿರಬಹುದು. ಅದಾದ ನಂತರ ನಮಗೆ ವಯಸ್ಸಾಗ್ತಾ ಹೋದ ಹಾಗೆ ನಮ್ಮಲ್ಲಿರುವ ಅಂಗಾಂಗಗಳಿಗೂ ಸಹ ವಯಸ್ಸಾಗ್ತಾ ಹೋಗುತ್ತೆ. ಹಾಗಾಗಿ ನಿಯಮಿತವಾದಂತಹ ಪರೀಕ್ಷೆಗಳನ್ನು ನಾವು ಮಾಡಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ, ಆಗಿಂದಾಗೆ ವೈದ್ಯರನ್ನ ಭೇಟಿ ಮಾಡಿ ಈ ಹೃದಯದ ಒಂದು ಆರೋಗ್ಯವನ್ನು ನಾವು ತಪಾಸಣೆ ಮಾಡಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ, ಹೃದಯದಲ್ಲಿ ಆಗ್ತಾ ಇರುವಂತಹ ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಕಂಡುಹಿಡಿಲಿಕ್ಕೆ ಸಾಧ್ಯ ಇಲ್ಲ. ಒಂದು ದೊಡ್ಡ ಹೆಮ್ಮರವಾಗಿ ಬೆಳೆದಾದ ನಂತರ ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಆಗುವಂಥದ್ದು, ಹೃದಯ ಸ್ತಂಭನವಾಗುವಂಥದ್ದು ಆಗೋಗುತ್ತೆ. ಸೊ ಹಾಗಾಗಿ ನಿಯಮಿತವಾಗಿ ನಾವು ಪರೀಕ್ಷೆಗಳನ್ನ ಮಾಡಿಸ್ಕೊಳ್ಬೇಕು. ಹೀಗೆ ನಾವು ಆಹಾರ, ವಿಹಾರ, ಮಾನಸಿಕ ಸಮಸ್ಯೆಗಳನ್ನ ಬದಿಗಿಟ್ಟು ಜೊತೆ ಜೊತೆಗೆ ನಾವು ನಿಯಮಿತವಾದಂತಹ ಒಂದು ಪರೀಕ್ಷೆಗಳನ್ನ ಮಾಡಿಸ್ಕೊಳ್ಳೋದ್ರಿಂದ ಕಾರಣಗಳನ್ನ ಪತ್ತೆ ಹಚ್ಚಬಹುದು. ಹೃದಯಾಘಾತಕ್ಕೆ ಇರುವಂತಹ ತೊಂದರೆಗಳು ಮತ್ತು ಹೃದಯಾಘಾತಕ್ಕೆ ಕಾರಣಗಳನ್ನ ಕಂಡುಹಿಡಿಲಿಕ್ಕೆ ಸಾಧ್ಯ ಇದೆ.